ಹಾಯ್ ಫ್ರೆಂಡ್ಸ್, ಬ್ಯಾಂಕಿಂಗ್ ಪ್ರಶ್ನೋತ್ತರಗಳ ಸರಣಿಯ ನಾಲ್ಕನೇ ವಿಡಿಯೋಕ್ಕೆ ತಮಗೆಲ್ಲರಿಗೆ ಆತ್ಮೀಯ ಸ್ವಾಗತ. ಈಗಾಗಲೇ 3 ವಿಡಿಯೋಗಳು ಅಪ್ಲೋಡ್ ಮಾಡೀನಿ ರೀ. ಯಾರು ಆ ವಿಡಿಯೋಗಳು ನೋಡಿಲ್ಲಲ್ಲ, ಇದೇ ಚಾನಲ್ದಾಗ ಬ್ಯಾಂಕಿಂಗ್ ಪ್ರಶ್ನೋತ್ತರಗಳ ಸರಣಿ ಅಂತ ಒಂದು ಪ್ಲೇಲಿಸ್ಟ್ ಅದ. ಆ ಪ್ಲೇಲಿಸ್ಟ್ಗೆ ಹೋಗಿ ಆ ವಿಡಿಯೋಗಳು ಕೂಡ ಒಮ್ಮೆ ನೋಡ್ರಿ ನೀವು. ಯಾಕಂತಂದ್ರೆ ಈ ಈ ಈ ಬ್ಯಾಂಕಿಂಗಿಗೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳವಲ್ರಿ, ಎಲ್ಲ ಎಕ್ಸಾಮ್ ಕೇಳ್ತಾರೆ, ಎಲ್ಲ ಗೌರ್ಮೆಂಟ್ ಎಕ್ಸಾಮಿಗೆ ಕೇಳ್ತಾರೆ. ಹಾಗಾಗಿ ಎಲ್ಲ ಗೌರ್ಮೆಂಟ್ ಎಕ್ಸಾಮ್ಗಳಿಗೂ ಕೂಡ ಇದು ಯೂಸ್ ಆಗ್ತದೆ. ಹಾಗಾಗಿ ಆ ವಿಡಿಯೋಗಳು ಕೂಡ ಒಮ್ಮೆ ನೋಡ್ರಿ. ಇವತ್ತಿನ ನಾಲ್ಕನೇ ವಿಡಿಯೋ ಏನದಲ್ಲ, ನಾಲ್ಕನೇ ವಿಡಿಯೋದ ಪ್ರಶ್ನೋತ್ತರಗಳ ಡಿಸ್ಕಷನನ್ನು ಸ್ಟಾರ್ಟ್ ಮಾಡೋಣ ರೀ. 46ನೇ ಪ್ರಶ್ನೆ ಅಂದ್ರೆ ಹಿಂದಿನ ವಿಡಿಯೋಗಳದಾಗ ಅಪ್ ಟು 45ನೇ ಪ್ರಶ್ನೆಗಳ ತನಕ ಕವರ್ ಆಗ್ಯದ. ಇವತ್ತಿನ ವಿಡಿಯೋವನ್ನು 46ನೇ ಪ್ರಶ್ನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. 46ನೇ ಪ್ರಶ್ನೆ IMPS ಅಂದ್ರೆ ಏನು ಅಂತ ಕೇಳ್ಯಾರ. ಅಂದ್ರೆ ಇಲ್ಲಿ IMPS full form ಕೇಳ್ಯಾರ ಸ್ನೇಹಿತರೆ. ನಾನು ಆಪ್ಷನ್ಸ್ ಓದಂಗಿಲ್ಲ ರೀ. ಈಗ ಆಪ್ಷನ್ಸ್ ಓದ್ಕೊಳ್ತಾ ಕುಂತ್ರೆ ವಿಡಿಯೋದ ಲೆಂತ್ ಹೆಚ್ಚಿಗೆ ಆಗ್ತದೆ. ಹಾಗಾಗಿ ಆಪ್ಷನ್ಸ್ ಓದಂಗಿಲ್ಲ, ಡೈರೆಕ್ಟ್ ಆನ್ಸರ್ ಹೇಳ್ತೀನಿ. ಓಕೆ ರೀ. IMPS full form ಕೇಳಿದ್ದಾರೆ. IMPS full form ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ B, immediate payment service. IMPS full form immediate payment service. Next 47ನೇ ಪ್ರಶ್ನೆ, ಭಾರತದಲ್ಲಿ ತಕ್ಷಣ ಪಾವತಿ ಸೇವೆಯನ್ನು ಡ್ಯಾಶ್ ವರ್ಷದಲ್ಲಿ ಅಂದ್ರೆ ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು ಅಂತ ಕೇಳ್ಯಾರ. ಅಂದ್ರೆ IMPS, ಈ ತಕ್ಷಣ ಪಾವತಿ ಸೇವೆ ಅಂತಂದ್ರೆ IMPS ಅಂದಂಗೆ ಸ್ನೇಹಿತರೆ. ಈ IMPS ಅನ್ನ ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಸಿ, 2010ರಲ್ಲಿ. ಭಾರತದಲ್ಲಿ ತಕ್ಷಣ ಪಾವತಿ ಸೇವೆಯನ್ನು ಅಥವಾ IMPS ಅನ್ನ 2010ರಲ್ಲಿ ಪ್ರಾರಂಭ ಮಾಡಲಾಯಿತು. IMPS full form immediate payment service. ಕನ್ನಡದಲ್ಲಿ ತಕ್ಷಣದ ಪಾವತಿ ಸೇವೆ ಅಂತ ಕರೀತಾರೆ. ಅಮೌಂಟನ್ನು ಒಂದು ಅಕೌಂಟ್ ಲಸಿಂದ ಇನ್ನೂ ಒಂದು ಅಕೌಂಟಿಗೆ ಎಲೆಕ್ಟ್ರಾನಿಕಲ್ಲಿ ಟ್ರಾನ್ಸ್ಫರ್ ಮಾಡುವುದನ್ನು ನಾವು IMPS ಅಂತ ಕರಿತೀವಿ. ಅಂದ್ರೆ ನನ್ನ ಅಕೌಂಟ್ನಾಗ ದುಡ್ಡು ಅದ, ನಾನು ಇನ್ನೊಬ್ಬರ ಅಕೌಂಟಿಗೆ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಬೇಕು. ಆ ಟ್ರಾನ್ಸ್ಫರ್ ಮಾಡುವಂಥ ವ್ಯವಸ್ಥೆಗೆ ನಾವು ಇಮಿಡಿಯೇಟ್ ಪೇಮೆಂಟ್ ಸರ್ವಿಸ್ ಅಂತೀವಿ. ಈ IMPS ಮೂಲಕ ಸೇಮ್ ಬ್ಯಾಂಕಿಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ಬೋದು, ಇಲ್ಲ ಬೇರೆ ಬೇರೆ ಅಕೌಂಟ್, ಬೇರೆ ಬೇರೆ ಬ್ಯಾಂಕ್ ಅಕೌಂಟ್ಗಳಿಗೂ ಕೂಡ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡ್ಬೋದು. ಉದಾಹರಣೆಗೆ ನೋಡ್ರಿ, ನಂದು ಕೆನರಾ ಬ್ಯಾಂಕ್ ಅದ, ಇನ್ನೊಬ್ಬ ನನ್ನ ಗೆಳೆಯಂದು ಕೆನರಾ ಬ್ಯಾಂಕಿಂದ ಅಕೌಂಟ್ ಅದ ಅಂತ ತಿಳ್ಕೊಳ್ರಿ. ಆ ಕೆನರಾ ಬ್ಯಾಂಕಿನ ಅಕೌಂಟಿಗೆ IMPS ಮೂಲಕ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ಬೋದು. ಇನ್ನೂ ಒಂದು ಕೇಸ್ ಒಳಗೆ ನಂದು ಕೆನರಾ ಬ್ಯಾಂಕ್ ಅದ, ಬಟ್ ನನ್ನ ಗೆಳೆಯಂದು ಕೆನರಾ ಬ್ಯಾಂಕ್ ಇಲ್ಲ, SBI ಅದಂತ ತಿಳ್ಕೊಳ್ರಿ, ಅಥವಾ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅದಂತ ತಿಳ್ಕೊಳ್ರಿ. ಅಂದ್ರೆ ಬೇರೆ ಬ್ಯಾಂಕ್ ಅದು, ಕೆನರಾ ಬಿಟ್ಟು ಬೇರೆ ಬ್ಯಾಂಕ್ ಇತ್ತು ಅಂತ ತಿಳ್ಕೊಳ್ರಿ. ಆಗಲೂ ಕೂಡ ಈ IMPS ಮೂಲಕ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಬಹುದು. ಸಿಂಪಲ್ ಹೇಳೋದಂತಂದ್ರೆ IMPS ಅಂದ್ರೆ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ತಕ್ಕಂಥ, ಎಲೆಕ್ಟ್ರಾನಿಕಲ್ಲಿ ಒಂದು ಅಕೌಂಟ್ ಲಕ್ಷಿಂದ ಇನ್ನೂ ಒಂದು ಅಕೌಂಟಿಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಒಂದು ಸಿಸ್ಟಮ್.
NPCI ಮತ್ತು RBI November 22, 2010ರಂದು ಈ IMPS ಸೇವೆಯನ್ನು ಪ್ರಾರಂಭಿಸಲಾಯಿತು. NPCI ಅಂದ್ರೆ ಏನ್ರಿ? ಭಾರತೀಯ ರಾಷ್ಟ್ರೀಯ ಪಾವತಿಗಳ ನಿಗಮ ಅಂತ ಬರ್ತದೆ. ಅಂದ್ರೆ National Payment Corporation of India. NPCI full form National Payment Corporation of India. ಈ ನಿಗಮ ಮತ್ತು ಭಾರತೀಯ ರಿಸರ್ವ್ ಬ್ಯಾಂಕ್ ಎರಡೂ ಸೇರಿಗೆಸಿಂದ ನವೆಂಬರ್ 22, 2010ರಂದು ಈ IMPS ಸೇವೆಯನ್ನು ಪರಿಚಯ ಮಾಡಿದು, ಅಂದ್ರೆ ಪ್ರಾರಂಭಿಸಿದ್ದು. ಪ್ರಾರಂಭದಲ್ಲಿ 4 ಬ್ಯಾಂಕ್ಗಳಿಂದ ಈ IMPS ಸೌಲಭ್ಯವನ್ನು ಪ್ರಾರಂಭಿಸಲಾಯಿತು. Union Bank of India, State Bank of India, ICICI Bank, Bank of India. ಈ 4 ಬ್ಯಾಂಕ್ಗಳ ಮುಖಾಂತರ ಈ IMPS ಸೌಲಭ್ಯವನ್ನು ಪ್ರಾರಂಭಿಸಲಾಯಿತು. ಪ್ರಸ್ತುತವಾಗಿ 150 ಪ್ಲಸ್ ಬ್ಯಾಂಕ್ಗಳಿಗೆ ಈ ಸೌಲಭ್ಯವನ್ನು ವಿಸ್ತರಿಸಲಾಗಿರ್ತಕ್ಕಂಥದ್ದು. ಈಗ ಪ್ರಸ್ತುತವಾಗಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಬ್ಯಾಂಕ್ಗಳಲ್ಲಿ ಈ IMPS ಸೇವೆಯನ್ನು ಒದಗಿಸಲಾಗ್ತಾ ಇದೆ ಸ್ನೇಹಿತರೆ. IMPS ವಹಿವಾಟು ಮಾಡ್ಲಕ್ಕೆ ಅಗತ್ಯವಿರುವ ವಿವರಗಳಂತಂದ್ರೆ, ಅಂದ್ರೆ IMPS ಮಾಡಬೇಕಾಗಿತ್ತು ಅಂದ್ರೆ ಏನೇನು ಇನ್ಫಾರ್ಮೇಶನ್ ಬೇಕಂತ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಫಲಾನುಭವಿಯ ಮೊಬೈಲ್ ಸಂಖ್ಯೆ, ಆಮೇಲೆ ಮೊಬೈಲ್ ಮನಿ ಐಡೆಂಟಿಫಿಕೇಶನ್ ಅಂತ ಬರ್ತದೆ, MMID ಅಂತ ಬರ್ತದೆ. ಇವೆರಡು ಇರಬೇಕು, ಮೊಬೈಲ್ ನಂಬರ್ ಆಮೇಲೆ MMID ಅಥವಾ ಬ್ಯಾಂಕ್ ಖಾತೆ ಸಂಖ್ಯೆ ಅಂದ್ರೆ ಬ್ಯಾಂಕ್ ಅಕೌಂಟ್ ನಂಬರ್ ಮತ್ತು IFSC code. ಇವೆರಡರೊಳಗೆ ಒಂದು ಇನ್ಫಾರ್ಮೇಶನ್ ಇತ್ತು ಅಂತಂದ್ರೆ IMPS ಅನ್ನ ಮಾಡ್ಬೋದು. ಅಂದ್ರೆ ಯಾರಿಗೆ ದುಡ್ಡು ಹಾಕ್ತಿರಿ ಅವ್ರದ್ದು ಮೊಬೈಲ್ ನಂಬರ್ ಮತ್ತು MMID ಅಥವಾ ಬ್ಯಾಂಕ್ ಅಕೌಂಟ್ ನಂಬರ್ ಮತ್ತು IFSC code, ಇವೆರಡರೊಳಗೆ ಒಂದಿತ್ತು ಅಂತಂದ್ರೆ ನೀವು IMPS ಮೂಲಕ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಬಹುದು. RBI ಪ್ರಕಾರ ಒಂದು ದಿನಕ್ಕೆ ಮ್ಯಾಕ್ಸಿಮಮ್ ಆಗಿ IMPS ಮೂಲಕ 5 ಲಕ್ಷ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಬಹುದು. 5 ಲಕ್ಷಕ್ಕಿಂತ ಹೆಚ್ಚಿಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡಕ್ಕೆ ಬರುವುದಿಲ್ಲ. ಆದರೂ ಕೂಡ ಏನಂದ್ರೆ ಕೆಲವೊಂದು ಬ್ಯಾಂಕ್ಗಳ ಇಂಟರ್ನಲ್ ಪಾಲಿಸಿ ಮುಖಾಂತರ ಇದಕ್ಕೆ ಲಿಮಿಟನ್ನು ಹೇಳ್ಯಾವ. ಅಂದ್ರೆ 2 ಲಕ್ಷದಿಂದ 5 ಲಕ್ಷ ತನಕ ಏನಪ್ಪ ಅಂದ್ರೆ ಕೆಲವೊಂದು ಬ್ಯಾಂಕ್ಗಳ ಲಿಮಿಟ್ ಮಾಡ್ಯಾವ. ಕೆಲವೊಂದು ಬ್ಯಾಂಕ್ಗಳ 2 ಲಕ್ಷಕ್ಕೆ ಲಿಮಿಟ್ ಮಾಡ್ರಿ, ಕೆಲವೊಂದು ಬ್ಯಾಂಕ್ಗಳ 3 ಲಕ್ಷಕ್ಕೆ ಲಿಮಿಟ್ ಮಾಡ್ಯಾವ, ಕೆಲವೊಂದು ಬ್ಯಾಂಕ್ಗಳ 4 ಲಕ್ಷಕ್ಕೆ ಲಿಮಿಟ್ ಮಾಡ್ಯಾವ. ಈ ರೀತಿ 2 ಲಕ್ಷದಿಂದ 5 ಲಕ್ಷದವರೆಗೆ ಬ್ಯಾಂಕ್ಗಳಿಂದ ಬ್ಯಾಂಕಿಗೆ ಏನಪ್ಪ ಅಂದ್ರೆ ಚೇಂಜಸ್ ಆಗ್ತಾ ಹೋಗ್ತಾ ಸ್ನೇಹಿತರೆ. ಬಟ್ RBI ಹೇಳ್ತದ, RBIನ ಪ್ರಕಾರ ಒಂದು ದಿನಕ್ಕೆ 5 ಲಕ್ಷ ರೂಪಾಯಿ ತನಕ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಬಹುದು. 48ನೇ ಪ್ರಶ್ನೆ, ನ್ಯಾಷನಲ್ ಪೇಮೆಂಟ್ಸ್ ಕಾರ್ಪೊರೇಷನ್ ಆಫ್ ಇಂಡಿಯಾವನ್ನು ಡ್ಯಾಶ್ರಲ್ಲಿ ಸ್ಥಾಪಿಸಲಾಯಿತು ಅಂತ ಪ್ರಶ್ನೆ ಅದ.
ಇದಕ್ಕೆ ಸರಿಯಾದ ಉತ್ತರ ಎ.
NPCIದು full form National Payment Corporation of India.
ಕನ್ನಡದಲ್ಲಿ ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ ಅಂತ ಕರೀತಾರೆ. ಕನ್ನಡದಲ್ಲಿ ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ ಅಂತ ಕರೀತಾರೆ. ಈ NPCI ಅನ್ನ ಪಾವತಿ ಮತ್ತು ಸೆಟಲ್ಮೆಂಟ್ ಸಿಸ್ಟಮ್ ಆಕ್ಟ್ 2007ರ ನಿಬಂಧನೆಗಳ ಅಡಿಯಲ್ಲಿ ಪ್ರಾರಂಭಿಸಲಾಯಿತು. RBI ಮತ್ತು IBA, RBI ಮತ್ತು IBAಗಳ ನೇತೃತ್ವದಲ್ಲಿ NPCI ಅನ್ನ ಪ್ರಾರಂಭಿಸಲಾಯಿತು. ಅಮೌಂಟನ್ನು ಪೇಮೆಂಟ್ ಮಾಡ್ಲಕ್ಕ, ಆಮೇಲೆ ಅಮೌಂಟನ್ನು ಸೆಟಲ್ಮೆಂಟ್ ಮಾಡುವಂಥ ಮೂಲ ಸೌಕರ್ಯವನ್ನು ರಚಿಸ್ಲಕ್ಕ ಈ NPCI ಅನ್ನ ಪ್ರಾರಂಭಿಸಲಾಯಿತು. ಅಂದ್ರೆ ಅಮೌಂಟನ್ನು ಒಂದು ಅಕೌಂಟ್ ಲಕ್ಷದಿಂದ ಇನ್ನೂ ಒಂದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡುವಂಥ ವ್ಯವಸ್ಥೆಯನ್ನು ಕಲ್ಪಿಸುವುದಕ್ಕಾಗಿ ಈ NPCI ಅನ್ನ ಪ್ರಾರಂಭಿಸಲಾಯಿತು. NPCI ಪ್ರಾರಂಭಿಸಿದವರು ಯಾರು? RBI ಮತ್ತು IBA. IBA ಅಂದ್ರೆ ಏನ್ರಿ? Indian Banks Association. IBAದ full form Indian Banks Association. ಇವೆರಡೂ ಸೇರಿ RBI ಮತ್ತು IBA ಎರಡೂ ಸಂಸ್ಥೆಗಳು ಸೇರಿ NPCI ಅನ್ನ ಪ್ರಾರಂಭಿಸಿದವು. NPCI ಹಣಕಾಸು ಸಚಿವಾಲಯದ ಅಡಿಯಲ್ಲಿ ಶಾಸನಬದ್ಧ ಒಂದು ಸಂಸ್ಥೆ ಸ್ನೇಹಿತರೆ ಇದು. ಈಗ ಪ್ರಸ್ತುತವಾಗಿ ದಿಲೀಪ್ ಅಸ್ಬೆ ಅನ್ನೋರು NPCIನ MD ಮತ್ತು CEO ಅದಾರ್ರಿ. ಈ NPCIನ ಕೇಂದ್ರ ಕಚೇರಿ ಮುಂಬೈನಲ್ಲಿ ಅದ. UPI ಅನ್ನ ಈ NPCIನೇ ಅಭಿವೃದ್ಧಿಪಡಿಸಿರ್ತಕ್ಕಂಥದ್ದು. UPI ಅಂದ್ರೆ ಏನಂತ ಇನ್ ಡೀಟೇಲ್ ಆಗಿ ಈಗ ಇದೇ ವಿಡಿಯೋದೊಳಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಸ್ನೇಹಿತರೆ, ಅದು ಅವಾಗ ಹೇಳ್ತೀನಿ UPI ಅಂದ್ರೆ ಏನಂತ ಹೇಳಿ. ಅದೇ ರೀತಿ ರುಪೇ ಅಂತ ಅನ್ನೋದು ಕೂಡ NPCIನ ಉತ್ಪನ್ನ ಸ್ನೇಹಿತರೆ. ಇದನ್ನ 2012ರಲ್ಲಿ ಪ್ರಾರಂಭಿಸಲಾಯಿತು. ರುಪೇ ಅಂತಂದ್ರೆ ಉದಾಹರಣೆಗೆ ರುಪೇ ಕಾರ್ಡ್ ನೋಡಿರ್ಬೇಕು ನೀವು, ATM card ಮೇಲೆ ರುಪೇ ಅಂತ ಇರ್ತದೆ, ಓಕೆ ರೀ. ಆ ರುಪೇ ಕಾರ್ಡ್ ಅಭಿವೃದ್ಧಿಪಡಿಸಿರ್ತಕ್ಕಂಥದ್ದೇ ಇದೇ NPCI. ಅದು 2012ರಲ್ಲಿ. ಆಲ್ಮೋಸ್ಟ್ ಆಲ್ ಎಲ್ಲ ಬ್ಯಾಂಕ್ಗಳಲ್ಲಿ ರುಪೇ ಕಾರ್ಡ್ ಇಶ್ಯೂ ಮಾಡಾಕುಂತಾರ. ಅದು NPCIನೇ ರೆಡಿ ಮಾಡಿರ್ತಕ್ಕಂಥ ಕಾರ್ಡ್ಗಳ ಸ್ನೇಹಿತರೆ. 2012ರಲ್ಲಿ ರೆಡಿ ಮಾಡಿದ್ದು. ಆಲ್ಮೋಸ್ಟ್ ಆಲ್ 11 ಲಕ್ಷ ATM card, RuPay ATM ಕಾರ್ಡ್ಗಳ ಡಿಸ್ಟ್ರಿಬ್ಯೂಟ್ ಮಾಡಿರ್ತಕ್ಕಂಥದ್ದು ಸ್ನೇಹಿತರೆ. ಇದು ಫಿಗರ್ ಎಕ್ಸಾಕ್ಟ್ ಇಲ್ಲ, ಇದು ಫಿಗರ್ ಎಕ್ಸಾಕ್ಟ್ ಇಲ್ಲ, ಓಕೆ ರೀ. ಇದಿಷ್ಟು NPCI ಬಗ್ಗೆ ಮಾಹಿತಿ. ನೆಕ್ಸ್ಟ್ 49ನೇ ಪ್ರಶ್ನೆ, United Payments Interface, United Payment Interface ಅಂದ್ರೆ UPI. UPIನ ಮುಖ್ಯ ಪರಿಣಾಮವೇನೆಂದರೆ, ಅಂದ್ರೆ ಈ UPI ಬಳಕೆ ಮಾಡಕ್ಕೆ ಪ್ರಾರಂಭಿಸಿದ ಮೇಲೆ ಅದರದ್ದು ಪರಿಣಾಮ ಏನಾಗ್ತಾ ಇದೆ ಅಂತ ಪ್ರಶ್ನೆ ಕೇಳ್ಯಾರ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಬಿ, ಇನ್ನೆರಡು ದಶಕಗಳಲ್ಲಿ ನಗದು ಹಣದ ರೂಪವನ್ನು ಡಿಜಿಟಲ್ ಹಣ ಪಾತ್ರ ವಹಿಸುತ್ತದೆ ಅಂತ ಉತ್ತರ ಸ್ನೇಹಿತರೆ. ಅಂದ್ರ ಈಗ ಉದಾಹರಣೆಗಾಗಿ 1 kg apple ತರಕ್ ಹೋಗಿರಿ ಅಂತ ತಿಳ್ಕೊಡ್ರಿ, ಸೇಬು ಹಣ್ಣು ತರಕ್ ಹೋಗಿರಿ, 1 ಕಿಲೋ ಸೇಬು ಹಣ್ಣು ತರಕ್ ಹೋಗಿರಿ. ತಗೊಂಡ ಮೇಲೆ ಕ್ಯಾಶ್ ಕೊಡೋ ಬದಲಿ ಫೋನ್ಪೇ ಮಾಡ್ತಾ ಇದ್ದೀರಾ. ಮ್ಯಾಕ್ಸಿಮಮ್ ಜನ ಈಗ ಫೋನ್ಪೇ ಮಾಡಾಕ್ ಕುಂತಾರೆ. ಜೇಬಿನಲ್ಲಿ ಯಾರ ಕಡೆನೂ ಒಂದು 1000 ರೂಪಾಯಿ ಇಟ್ಕೊಂಡು ತಿರುಗಾಡ್ತಾ ಇಲ್ಲ.
10 ರೂಪಾಯಿದ ಐಟಮ್ ತೊಂದ್ರೂ ಕೂಡ ಫೋನ್ಪೇ ಮಾಡ್ತಾ ಇದ್ರಿ. ಇದ್ರ ಅರ್ಥ ಏನ್ರಿ? ಕ್ಯಾಶ್ ಏನು ಇಂಪಾರ್ಟೆನ್ಸ್ ಇತ್ತು, ಅದ್ರದ್ದು ಇಂಪಾರ್ಟೆನ್ಸ್ ಏನು ಮಾಡ್ತಾ ಇದೆ ಈಗ? ಫೋನ್ಪೇ ಮಾಡ್ತಾ ಇದೆಯಲ್ಲ. ಫೋನ್ಪೇ ಅಂದ್ರೆ ಏನ್ರಿ? ಡಿಜಿಟಲ್ ಪೇಮೆಂಟ್ ಅಂದಂಗ. ಆ ಕ್ಯಾಶ್ ಮಾಡ್ತಕ್ಕಂಥ ಕೆಲಸ ಫೋನ್ಪೇ ಮಾಡ್ತಾ ಇದೆಯಲ್ಲ, ಡಿಜಿಟಲ್, ಅದೇ ಡಿಜಿಟಲ್ ಹಣ ಮಾಡ್ತಾ ಇದೆಯಲ್ಲ, ಅದೇ ಈ UPIದೊಂದು ಪರಿಣಾಮ ಸ್ನೇಹಿತರೆ. UPI ಪರಿಣಾಮದಿಂದ ಏನಾಗತ್ತೈತಿ? ನಗದು ಹಣದ ಏನು ಕಾರ್ಯವನ್ನ ನಿರ್ವಹಿಸ್ತಿದೆ ಅದನ್ನ ಡಿಜಿಟಲ್ ಹಣ ಆ ಪಾತ್ರವನ್ನ ವಹಿಸ್ತಾ ಇದೆ ಸ್ನೇಹಿತರೆ. UPIದ full form Unified Payments Interface, ಕನ್ನಡದಲ್ಲಿ ಏಕೀಕೃತ ಪಾವತಿ ಇಂಟರ್ಫೇಸ್ ಅಂತ ಕರೀತಾರೆ. UPI ಅನ್ನೋದು ನೈಜ ಸಮಯದ ಪಾವತಿ ವ್ಯವಸ್ಥೆಯಾಗಿದ್ದು ಅದು ಮೊಬೈಲ್ ಸಾಧನದ ಮೂಲಕ ತ್ವರಿತವಾಗಿ ಮತ್ತು ಉಚಿತವಾಗಿ ಒಂದು ಬ್ಯಾಂಕ್ ಖಾತೆಯಿಂದ ಇನ್ನೂ ಒಂದು ಬ್ಯಾಂಕ್ ಖಾತೆಗೆ ತಡೆರಹಿತ ಹಣ ವರ್ಗಾವಣೆಯನ್ನು ಸಕ್ರಿಯಗೊಳಿಸ್ತದೆ. ಅಂದ್ರೆ ರಿಯಲ್ ಟೈಮ್ನಾಗ ಮೊಬೈಲ್ ಮೂಲಕ ಒಂದು ಅಕೌಂಟ್ ಲಾಸಿಂದ ಇನ್ನೂ ಒಂದು ಅಕೌಂಟಿಗೆ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಕ್ಕೆ ಸಕ್ರಿಯಗೊಳಿಸ್ತದೆ. ಅದಕ್ಕೆ ನಾವು UPI ಅಂತ ಕರಿತೀವಿ. UPIಗೆ ಉದಾಹರಣೆಗಳೇನ್ರಿ? UPI ಉದಾಹರಣೆ ನೋಡ್ರಿ, PhonePe, Google Pay, Paytm ಇವೆಲ್ಲ UPIಗೆ ಉದಾಹರಣೆಗಳು ಸ್ನೇಹಿತರೆ. ಉದಾಹರಣೆಗೆ ತಗೊಳ್ರಿ ಈ ಫೋನ್ಪೇ. ಫೋನ್ಪೇದಲ್ಲಿ ಒಂದು UPI ID ಅಂತ ಬರ್ತದೆ, ಒಂದು ವರ್ಚುವಲ್ ಪೇಮೆಂಟ್ ಅಡ್ರೆಸ್ ಅಂತ ಬರ್ತದೆ. ಈ ಎರಡುಗಳ ಸಹಾಯದಿಂದ ಏನಪ್ಪ ಅಂದ್ರೆ ಬಳಕೆದಾರ ಏನು ಮಾಡ್ಬೋದು, ಅಮೌಂಟನ್ನು ಒಂದು ಅಕೌಂಟ್ ಲಾಸಿಂದ ಇನ್ನೊಂದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಬೋದು. ಇಲ್ಲಿ ನೀವು ಇಮೇಜ್ನಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ಈ ರೀತಿ ಪ್ರತಿಯೊಬ್ಬರು ನೀವು ಫೋನ್ಪೇ ಚೆಕ್ ಮಾಡಿ ನೋಡ್ರಿ, UPIದ ID ಈ ರೀತಿ ಇರ್ತದೆ. @YBL ಕೊನೆಗೆ @YBL, @AXL ಈ ರೀತಿ ಕೊನೆಗೆ ಇರ್ತದೆ. ಅದು UPI ID ಸ್ನೇಹಿತರೆ. ನೆಕ್ಸ್ಟ್ ವರ್ಚುವಲ್ ಪೇಮೆಂಟ್ ಅಡ್ರೆಸ್ ಅಂತದ ಇಲ್ಲಿ ಐತಿ ನೋಡ್ರಿ ಸ್ನೇಹಿತರೆ. ಇದು ವರ್ಚುವಲ್ ಪೇಮೆಂಟ್ ಅಡ್ರೆಸ್. ನಿಮ್ಮ ಮೊಬೈಲ್ನಾಗ ಚೆಕ್ ಮಾಡಿ ನೋಡ್ರಿ ಸ್ನೇಹಿತರೆ, ವರ್ಚುವಲ್ ಪೇಮೆಂಟ್ ಅಡ್ರೆಸ್, ಆಮೇಲೆ UPI IDನೂ ಕೂಡ ನೀವು ನೋಡಬಹುದು ಅದು. ಓಕೆ ರೀ. ಇದ್ರದ್ದು ಮಾಲೀಕರು ಯಾರು? NPCI. ಈ UPI ಮೂಲಕ ಅಮೌಂಟ್ ಟ್ರಾನ್ಸ್ಫರ್ ಮಾಡುವಂಥ ವ್ಯವಸ್ಥೆ ಏಪ್ರಿಲ್ 11, 2016ರಿಂದ ಪ್ರಾರಂಭಿಸಲಾಯಿತು. UPI pin ಮೂಲಕ ಏನಂದ್ರೆ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡ್ಬೋದು. UPI pin ಅಂದ್ರೆ ಏನ್ರಿ? UPI pin ಅಂತಂದ್ರೆ ಬಳಕೆದಾರರೇ ಸೆಟ್ ಮಾಡ್ಕೊಂಡಿರ್ತಕ್ಕಂಥ ಒಂದು ಪಿನ್. ಇದು 4ರಿಂದ 6 ಡಿಜಿಟನ್ನು ಹೊಂದಿರ್ತದೆ, 4 ಅಂಕೆಗಳನ್ನು ಹೊಂದಿರ್ತದೆ ಅಥವಾ 6 ಅಂಕೆಗಳನ್ನು ಹೊಂದಿರ್ತದೆ. ಓಕೆ ರೀ. ಈ UPI pin ಎದಕ್ಕೆ ಸೆಟ್ ಮಾಡ್ಕೊಂಡಿರ್ತೀವಿ? ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ. ಈಗ ಯಾರ ಕಡೆ ಆದರೂ ನಮ್ಮ ಮೊಬೈಲ್ ಸಿಕ್ಕರೆ ಅದು ಅವ್ರಿಗೆ ಫೋನ್ಪೇ ಆ್ಯಪ್ ಓಪನ್ ಮಾಡಿದ್ರೂ ಕೂಡ UPI pin ಇಲ್ದೇ ಪೇಮೆಂಟ್ ಮಾಡೋಕೆ ಬರೋದಿಲ್ಲ. ಅದಕ್ಕಾಗಿ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಈ UPI ಪಿನ್ನನ್ನು ಸೆಟ್ ಮಾಡಿರ್ತಕ್ಕಂಥದ್ದು. ಈಗ ನೀವು UPIದು ನಿಮ್ಮದು ಫೋನ್ಪೇಗ UPI pin ಇರ್ತದೆ. ಆ UPI pin ನಿಮ್ಗೆ ಅಷ್ಟೇ ಗೊತ್ತಿರ್ತದೆ. ಆಮೇಲೆ ನೀವೇ ಸೆಟ್ ಮಾಡ್ಕೊಂಡಿರ್ತೀರಿ. ಅದು ಎದಕ್ಕೆ ಸೆಟ್ ಮಾಡ್ಕೊಂಡಿರ್ತೀರಿ? ಯಾರಾದರೂ ನಿಮ್ಮದು ಮೊಬೈಲ್ ಬೇರೆಯವ್ರು ತೊಗೊಂಡ್ರೆ ಫೋನ್ಪೇ ಆ್ಯಪ್ ಓಪನ್ ಮಾಡ್ಕೊಂಡು ದುಡ್ಡು ಹಾಕೊಳ್ಳೋಕೆ ಬರಬಾರ್ದಂತ ಕಿಸಿಂದೇಳಿ ಆ ಒಂದು ಸೆಕ್ಯೂರಿಟಿ ರೀಸನ್ಗೋಸ್ಕರ UPI ಪಿನ್ನನ್ನು ಸೆಟ್ ಮಾಡ್ಕೊಂಡಿರ್ತೀರಿ. ಇದಿಷ್ಟು UPI ಬಗ್ಗೆ ಮಾಹಿತಿ ಸ್ನೇಹಿತರೆ. ನೆಕ್ಸ್ಟ್ 50ನೇ ಪ್ರಶ್ನೆ, ಬ್ಯಾಂಕ್ ಖಾತೆಗಳನ್ನು ಯಾವ ವಿಧಾನಗಳಲ್ಲಿ ನಿರ್ವಹಿಸಬಹುದು? ಬ್ಯಾಂಕ್ ಖಾತೆಗಳನ್ನು ಅಂದ್ರೆ ನಿಮ್ದು ಬ್ಯಾಂಕ್ ಅಕೌಂಟ್ ಯಾವ ರೀತಿ ಮೇಂಟೈನ್ ಮಾಡಬಹುದು? ಇದಕ್ಕೆ ಸರಿಯಾದ ಉತ್ತರ ಡಿ. ನೀವು ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕನೂ ನಿಮ್ಮ ಬ್ಯಾಂಕ್ ಅಕೌಂಟ್ ಮೇಂಟೈನ್ ಮಾಡ್ಬೋದು. ಟೆಲಿಫೋನ್ ಅಥವಾ ಮೊಬೈಲ್ ಬ್ಯಾಂಕಿಂಗ್ ಮೂಲಕನೂ ನಿಮ್ಮದು ಬ್ಯಾಂಕ್ ಅಕೌಂಟ್ ಮೇಂಟೈನ್ ಮಾಡ್ಬೋದು. ನಾನು ಇಂಟರ್ನೆಟ್ ಬ್ಯಾಂಕಿಂಗ್ನು ಮಾಡಂಗಿಲ್ಲ ರೀ, ನಾನು ಮೊಬೈಲ್ ಬ್ಯಾಂಕಿಂಗ್ನು ಮಾಡಂಗಿಲ್ಲ ರೀ ಅಂತ ಅನ್ನೋರಿದ್ರಿ ಅಂದ್ರೆ ಬ್ರ್ಯಾಂಚಿಗೆ ಹೋಗಿ, ಅಂದ್ರೆ ನಿಮ್ಮದು ಬ್ಯಾಂಕ್ ಅಕೌಂಟ್ ಯಾವ ಬ್ರ್ಯಾಂಚಿನಾಗ ಅದ, ಯಾವ ಬ್ಯಾಂಕಿನಾಗ ಅದ, ಆ ಬ್ಯಾಂಕಿಗೆ ಹೋಗಿಯೂ ಕೂಡ ನಿಮ್ಮ ಅಕೌಂಟನ್ನು ಮೇಂಟೈನ್ ಮಾಡಬಹುದು. ಓಕೆ ರೀ, ಅದಕ್ಕಾಗಿ ಸರಿಯಾದ ಉತ್ತರ ಡಿ. 51ನೇ ಪ್ರಶ್ನೆ, ಇಂಟರ್ನೆಟ್ ಬ್ಯಾಂಕು ಡ್ಯಾಶ್ಗಳನ್ನು ಒದಗಿಸುತ್ತದೆ ಅಂತ ಪ್ರಶ್ನೆ ಅದ. ಇದಕ್ಕೆ ಸರಿಯಾದ ಉತ್ತರ ಬಿ, ಅಸದೃಶ್ಯ ಬ್ಯಾಂಕಿನ ಸೇವೆಗಳು, ಅಂದ್ರೆ ವರ್ಚುವಲ್ ಬ್ಯಾಂಕಿಂಗ್ ಸರ್ವಿಸ್ ಅಂದಂಗೆ. Virtual banking service. Internet bank ಏನು ಒದಗಿಸ್ತದೆ? ವರ್ಚುವಲ್ ಬ್ಯಾಂಕಿಂಗ್ ಸರ್ವಿಸ್ಗಳನ್ನು ಒದಗಿಸ್ತದೆ. ಇಂಟರ್ನೆಟ್ ಬ್ಯಾಂಕಿಂಗ್ ಯೂಸ್ ಮಾಡ್ತಾ ಇದ್ರಿ ಅಂತ ತಿಳ್ಕೊಳ್ಳಿ, ನೀವು ಫಿಸಿಕಲ್ಲಿ ಬ್ಯಾಂಕಿಗೆ ಹೋಗುವಂಥ ಅವಶ್ಯಕತೆ ಅಲ್ರಿ. ಬ್ಯಾಂಕಿಗೆ ಹೋಗಿ ಏನು ಕೆಲಸ ಮಾಡ್ಬೇಕಂತ ಅನ್ಕೊಂಡಿದ್ರಿ ಅದನ್ನು ನೀವು ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕನೇ ಮಾಡ್ಬೋದು. ಉದಾಹರಣೆಗಾಗಿ ನಿಮ್ದು ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡ್ಬೇಕಾಗಿತ್ತು ಅಂತ ತಿಳ್ಕೊಳ್ರಿ, ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡ್ಬೇಕಾಗಿತ್ತು ಅಂತ ತಿಳ್ಕೊಳ್ರಿ. ನಿಮ್ದು ಇಂಟರ್ನೆಟ್ ಬ್ಯಾಂಕಿಂಗ್ ಆಕ್ಟಿವೇಟ್ ಇತ್ತು ಅಂತಂದ್ರೆ ಈ ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡಕ್ಕೆ ಬ್ಯಾಂಕಿಗೆ ಹೋಗ್ಬೇಕಂತೇನಿಲ್ಲ. ಇಂಟರ್ನೆಟ್ ಬ್ಯಾಂಕಿಂಗ್ ಲಾಗಿನ್ ಆಗ್ಬೋದು, ನಿಮ್ದು ಅಕೌಂಟ್ ಬ್ಯಾಲೆನ್ಸ್ ಅನ್ನು ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಅದಕ್ಕೆ ಹೇಳ್ತಾ ಇರ್ತಕ್ಕಂಥದ್ದು ಇಂಟರ್ನೆಟ್ ಬ್ಯಾಂಕಿಂಗ್ ವರ್ಚುವಲ್ ಬ್ಯಾಂಕಿಂಗ್ ಸರ್ವಿಸ್ಗಳನ್ನು ಒದಗಿಸ್ತದೆ ಸ್ನೇಹಿತರೆ. 52ನೇ ಪ್ರಶ್ನೆ, ಹಣ ವರ್ಗಾವಣೆ, ಟೆಲಿಫೋನ್ ಬಿಲ್ಗಳನ್ನು ಪಾವತಿಸುವುದು ಮತ್ತು ನೀರಿನ ಶುಲ್ಕವನ್ನು ನಿಮ್ಮ ಮನೆಯಲ್ಲಿ ಅಥವಾ ಗ್ರಾಹಕರ ಕೆಲಸ ಸ್ಥಳದಲ್ಲಿ ಮಾಡುವುದನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತ ಪ್ರಶ್ನೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಇಂಟರ್ನೆಟ್ ಬ್ಯಾಂಕಿಂಗ್. ಅದಕ್ಕೇನಂತ ಕರಿತೀವಿ ನಾವು? ಇಂಟರ್ನೆಟ್ ಬ್ಯಾಂಕಿಂಗ್ ಅಂತ ಕರಿತೀವಿ. ಅಂತರ್ಜಾಲ ಬ್ಯಾಂಕೋದ್ಯಮ, ಇಂಗ್ಲೀಷ್ನ್ಯಾಗ ಇದನ್ನು ಇಂಟರ್ನೆಟ್ ಬ್ಯಾಂಕಿಂಗ್ ಅಂತ ಕರೀತಾರೆ. ಈ ಇಂಟರ್ನೆಟ್ ಬ್ಯಾಂಕಿಂಗನ್ನು ಆನ್ಲೈನ್ ಬ್ಯಾಂಕಿಂಗ್, ಇ ಬ್ಯಾಂಕಿಂಗ್ ಅಥವಾ ವರ್ಚುವಲ್ ಬ್ಯಾಂಕಿಂಗ್ ಅಂತಲೂ ಕೂಡ ಕರೀತಾರೆ. ಈ ಇಂಟರ್ನೆಟ್ ಬ್ಯಾಂಕಿಂಗ್ ಅನ್ನೋದು ಒಂದು ಎಲೆಕ್ಟ್ರಾನಿಕ್ ಪೇಮೆಂಟ್ ಸಿಸ್ಟಮ್ ಸ್ನೇಹಿತರೆ. ಬ್ಯಾಂಕ್ ಅಥವಾ ಹಣಕಾಸು ಸಂಸ್ಥೆಯವರು ತಮ್ಮ ಗ್ರಾಹಕರಿಗೆ ಈ ಇಂಟರ್ನೆಟ್ ಬ್ಯಾಂಕಿಂಗ್ ಸೇವೆಯನ್ನು ಒದಗಿಸ್ತಾರೆ. ಈ ಸೇವೆ, ಈ ಇಂಟರ್ನೆಟ್ ಬ್ಯಾಂಕಿಂಗ್ ಗ್ರಾಹಕರಿಗೆ ಹಲವಾರು ಹಣಕಾಸಿನ ವಹಿವಾಟುಗಳನ್ನು ನಡೆಸ್ಲಕ್ಕೆ ಅನುವು ಮಾಡಿಕೊಡ್ತದೆ. ನೆಟ್ ಬ್ಯಾಂಕಿಂಗ್ ಪ್ರಯೋಜನ ಪಡಿಬೇಕಾಗಿತ್ತು ಅಂದ್ರೆ ಗ್ರಾಹಕರು ಮೊದಲು ಬ್ಯಾಂಕಿನಲ್ಲಿ ಇಂಟರ್ನೆಟ್ ಬ್ಯಾಂಕಿಗಾಗಿ ನೋಂದಾಯಿಸ್ಕೊಳ್ಬೇಕು, ಅಂದ್ರೆ ರಿಜಿಸ್ಟರ್ ಮಾಡ್ಬೇಕು ಮೊದಲು. ನೆಟ್ ಬ್ಯಾಂಕಿಂಗ್ ನೋಂದಾಯಿಸಿದ ನಂತರ ನೆಟ್ ಬ್ಯಾಂಕಿಂಗ್ ಪೋರ್ಟಲ್ಗೆ ಲಾಗಿನ್ ಮಾಡ್ಲಾಕ ಬ್ಯಾಂಕಿನವರು ಒಂದು ಯುನಿಕ್ ID ಮತ್ತು ಪಾಸ್ವರ್ಡನ್ನು ಕೊಡ್ತಾರೆ. ಯಾವುದೇ ಬ್ಯಾಂಕಿನಲ್ಲಿ ಉಳಿತಾಯ ಖಾತೆ ಅಂದ್ರೆ saving bank account ಅಥವಾ ಚಾಲ್ತಿ ಖಾತೆ ಕರೆಂಟ್ ಅಕೌಂಟ್ ಅಂತ ಬರ್ತದೆ. ಈ ಸೇವಿಂಗ್ ಬ್ಯಾಂಕ್ ಅಕೌಂಟ್ ಅಥವಾ ಕರೆಂಟ್ ಅಕೌಂಟ್ ಏನಾದರೂ ಹೊಂದಿದ್ರಿ ಅಂತಂದ್ರೆ ಅಂಥ ವ್ಯಕ್ತಿಗಳು ಇಂಟರ್ನೆಟ್ ಬ್ಯಾಂಕಿಂಗಿಗಾಗಿ ನೋಂದಾಯಿಸ್ಕೊಳ್ಬಹುದು. ಹಿಂಗೆ ನೆಟ್ ಬ್ಯಾಂಕಿಂಗ್ ಯಾವ ರೀತಿ ನೋಂದಾಯಿಸ್ಕೊಳ್ಳೋದು, ಯಾವ ರೀತಿ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳೋದು ಅಂತ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ ಎರಡು ಟೈಪ್ನಾಗ ನಾವು ನೆಟ್ ಬ್ಯಾಂಕಿಂಗನ್ನು ರಿಜಿಸ್ಟರ್ ಮಾಡ್ಕೊಳ್ಬಹುದು.
ಫಸ್ಟ್ ಏನಂದ್ರೆ, ನೀವು ಏನು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಕ್ಕೆ ಹೋಗ್ತಿರ್ತೀರಲ್ಲ, ಫಸ್ಟಿಗೆ ನೀವು ಏನು ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ತಿರಲ್ಲ, ಅವಾಗ ಬ್ಯಾಂಕ್ ಅಕೌಂಟ್ ಓಪನಿಂಗ್ ಫಾರ್ಮ್ ಅಂತ ತುಂಬ್ತೀರಿ. Bank account opening form ತುಂಬ್ತೀರಿ. Okay ರೀ. ಓಪನಿಂಗ್ ಫಾರ್ಮ್ ತುಂಬುವಂಥ ಸಂದರ್ಭದಲ್ಲಿ ನಿಮಗೆ ಇಂಟರ್ನೆಟ್ ಬ್ಯಾಂಕಿಂಗ್ ಫೆಸಿಲಿಟಿ ಬೇಕೇನು ಅಂತ ಕೇಳಿ ಅಲ್ಲಿ ಎಸ್ ಆರ್ ನೋ ಅಂತ ಸೆಲೆಕ್ಟ್ ಮಾಡೋದಿರ್ತದೆ. ಅಲ್ಲಿ ನೀವು ಎಸ್ ಸೆಲೆಕ್ಟ್ ಮಾಡಿದ್ರಿ ಅಂತ ತಿಳ್ಕೊಳ್ರಿ, ನಿಮ್ದು ಇಂಟರ್ನೆಟ್ ಬ್ಯಾಂಕಿಂಗ್ ರಿಜಿಸ್ಟರ್ ಆಗ್ತದೆ. ಇಂಟರ್ನೆಟ್ ಬ್ಯಾಂಕಿಂಗ್ ರಿಜಿಸ್ಟರ್ ಆಯಿತು ಅಪ್ಪ ಅಂತಂದ್ರೆ ನೀವು ಬ್ಯಾಂಕಿಗೆ ಹೋಗಿ ಆ ID ಮತ್ತು ಪಾಸ್ವರ್ಡ್ ಕೇಳಿದ್ರೆ ಅವರು ಒಂದು ಯುನಿಕ್ ID ಮತ್ತು ಪಾಸ್ವರ್ಡ್ ಕೊಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಏನಲ್ಲ ಅಂತಂದ್ರೆ ಮನೆಗೆ ಪೋಸ್ಟ್ ಮಾಡಾಕುಂತಾರೆ ಅವರು. ಮನೆಗೆ ಏನಪ್ಪ ಅಂದ್ರೆ ಕಳ್ಸಾಕುಂತಾರೆ ಯುನಿಕ್ ID ಮತ್ತು ಪಾಸ್ವರ್ಡ್. ಎರಡನೇ ವಿಧಾನ ಏನಪ್ಪ ಅಂತಂದ್ರೆ, ನೀವು ಆ ಬ್ಯಾಂಕ್ ಅಕೌಂಟ್ ಓಪನಿಂಗ್ ಫಾರ್ಮ್ ಅಥವಾ ಅಕೌಂಟ್ ಓಪನ್ ಮಾಡುವಂಥ ಸಂದರ್ಭದಲ್ಲಿ ಈ ಇಂಟರ್ನೆಟ್ ಬ್ಯಾಂಕಿಂಗ್ ಫೆಸಿಲಿಟಿ ಎಸ್ ಹಾಕಿದ್ದಿಲ್ಲ ಅಂತ ತಿಳ್ಕೊಳ್ರಿ. ನಂತರ ಏನಪ್ಪ ಅಂದ್ರೆ ಯಾವ ಬ್ಯಾಂಕ್ ಅಕೌಂಟಿನಲ್ಲಿ ನಿಮ್ದು ಅಕೌಂಟ್ ಅದು ಆ ಬ್ಯಾಂಕಿಗೆ ಹೋಗಿ ಇಂಟರ್ನೆಟ್ ಬ್ಯಾಂಕಿಂಗಿಗೆ ಸಂಬಂಧಪಟ್ಟಂಗೆ ಒಂದು ಅಪ್ಲಿಕೇಶನ್ ಇರ್ತದೆ. ಇಂಟರ್ನೆಟ್ ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಲಕ್ಕಂತಾನೆ ಒಂದು ಅಪ್ಲಿಕೇಶನ್ ಇರ್ತದೆ. ಆ ಅಪ್ಲಿಕೇಶನ್ ತುಂಬಿ ನೀವು ಬ್ಯಾಂಕಿನ ಎಂಪ್ಲಾಯಿ ಕೊಟ್ಟಿರಿ ಅಂತ ತಿಳ್ಕೊಳ್ರಿ. ಅವಾಗ ನಿಮ್ದು ಇಂಟರ್ನೆಟ್ ಬ್ಯಾಂಕಿಂಗ್ ಸೇವೆಯನ್ನು ಆಕ್ಟಿವೇಟ್ ಮಾಡಿ ನಿಮಗೊಂದು ಯುನೀಕ್ ID ಮತ್ತು ಪಾಸ್ವರ್ಡನ್ನು ಕೊಡ್ತಾರೆ ಸ್ನೇಹಿತರೆ. ಈಗ ಯುನೀಕ್ ID ಮತ್ತು ಪಾಸ್ವರ್ಡ್ ಕೊಡ್ತಾರೆ. ಯುನೀಕ್ ID ಮತ್ತು ಪಾಸ್ವರ್ಡ್ ಕೊಟ್ಟ ಮೇಲೆ ಯಾವುದು ಬ್ಯಾಂಕ್ ಅದ ಆ ಬ್ಯಾಂಕಿನ ಅಫೀಸಿಯಲ್ ವೆಬ್ಸೈಟಿಗೆ ಹೋಗಿ ಇಂಟರ್ನೆಟ್ ಬ್ಯಾಂಕಿಂಗ್ ಲಾಗಿನ್ ಮಾಡ್ತೀರಿ. ಲಾಗಿನ್ ಮಾಡಿದ ಮೇಲೆ ಫಸ್ಟ್ ಕೆಲಸ ಏನು ಮಾಡ್ಬೇಕಂದ್ರೆ ಪಾಸ್ವರ್ಡನ್ನು ರೀಸೆಟ್ ಮಾಡಬೇಕು. ಪಾಸ್ವರ್ಡ್ ರೀಸೆಟ್ ಮಾಡ್ಬೇಕು ಸ್ನೇಹಿತರೆ. ಓಕೆ ರೀ. ನೆಟ್ ಬ್ಯಾಂಕಿಂಗ್ನ ಲಕ್ಷಣಗಳು, features of net banking. Password ರಕ್ಷಿತ ಬ್ಯಾಂಕಿಂಗ್ ವ್ಯವಸ್ಥೆ ಇದು. ಅಂದ್ರೆ ಪಾಸ್ವರ್ಡ್ ಹೊಂದಿರತಕ್ಕಂಥ, ಪಾಸ್ವರ್ಡ್ ಏನಪ್ಪ ಅಂದ್ರೆ ಸೆಕ್ಯೂರಿಟಿ ಹೊಂದಿರತಕ್ಕಂಥ ಒಂದು ಬ್ಯಾಂಕಿಂಗ್ ಸಿಸ್ಟಮ್ ಇದು. ಹಣಕಾಸು ಮತ್ತು ಹಣಕಾಸೇತರ ಬ್ಯಾಂಕಿಂಗ್ ಸೇವೆಗಳಿಗೆ ಸುಲಭವಾಗಿ ಪ್ರವೇಶ ಮಾಡಬಹುದು. ಆಮೇಲೆ ನಿಮ್ಮ ಬ್ಯಾಂಕ್ ಖಾತೆಯನ್ನು ಯಾವುದೇ ಸಮಯದಲ್ಲಿ ಆದರೂ ಆಮೇಲೆ ಎಲ್ಲಿ ಆದರೂ ಕೂಡ ಆಕ್ಸೆಸ್ ಮಾಡಬಹುದು. ಬ್ಯಾಂಕ್ ಬ್ಯಾಲೆನ್ಸ್, ಆಮೇಲೆ ಕೊನೆಯ ವಹಿವಾಟುಗಳು ಅಂದ್ರೆ ಲಾಸ್ಟ್ ಟ್ರಾನ್ಸಾಕ್ಷನ್ಗಳು ಇತ್ಯಾದಿಗಳನ್ನು ನೀವು ಈ ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕ ತಿಳ್ಕೊಳ್ಬಹುದು. NEFT, RTGS, IMPS ಮೂಲಕ ಯಾವುದೇ ಸಮಯದಲ್ಲಿ ಆದರೂ ಕೂಡ ಹಣವನ್ನು ಆನ್ಲೈನ್ ಮೂಲಕ ವರ್ಗಾವಣೆ ಮಾಡಬಹುದು, ಅಂದ್ರೆ ಟ್ರಾನ್ಸ್ಫರ್ ಮಾಡಬಹುದು. ನೆಫ್ಟ್ ಅಂದ್ರೇನು, RTGS ಅಂದ್ರೆ, IMPS ಅಂದ್ರೆ ಏನಂತ ಈಗಾಗಲೇ ಹೇಳಿದ್ದೀನಿ ಸ್ನೇಹಿತರೆ. ಆಮೇಲೆ ಬಿಲ್ಗಳನ್ನು ಪಾವತಿ ಮಾಡಬಹುದು. ಅಂದ್ರೆ ಉದಾಹರಣೆಗಾಗಿ ಈಗ ಎಲೆಕ್ಟ್ರಿಸಿಟಿ ಬಿಲ್ ಇತ್ತು, ಆಮೇಲೆ ನೀರಿನ ಬಿಲ್ ಇತ್ತು, ಈ ಬಿಲ್ಗಳನ್ನು ನೀವು ಈ ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕ ತುಂಬಬಹುದು. ಆಮೇಲೆ ಪಾವತಿಗಳು, ವೈಯಕ್ತಿಕ ಸಾಲಗಳು, ಗೃಹ ಸಾಲಗಳು, ವ್ಯಾಪಾರ ಸಾಲಗಳು, ಆಮೇಲೆ ಕ್ರೆಡಿಟ್ ಕಾರ್ಡ್ಗಳು, ಉಳಿತಾಯ ಖಾತೆಗಳು ಇತ್ಯಾದಿಗಳನ್ನು ನೀವು ಟ್ರ್ಯಾಕ್ ಮಾಡಬಹುದು.
ಅಂದ್ರೆ ಈಗ ಉದಾಹರಣೆಗೆ ನೀವು ಸಾಲ ತೊಗೊಂಡ್ರಿ ಅಂತ ತಿಳ್ಕೊಳ್ರಿ, ಸಾಲ ಇನ್ನು ಕಟ್ಟಿರ್ತೀರಿ, ಸ್ವಲ್ಪ ಎಷ್ಟಿನ ಬ್ಯಾಲೆನ್ಸ್ ಉಳ್ದದ, ಎಷ್ಟು ಕಟ್ಟೋದು ಉಳ್ದದ ಅಂತ ಅವೆಲ್ಲ ನೀವು ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕ ಚೆಕ್ ಮಾಡ್ಕೊಳ್ಬಹುದು. ಇದಿಷ್ಟೇನಂದ್ರೆ ನೆಟ್ ಬ್ಯಾಂಕಿನ ಲಕ್ಷಣಗಳು. ICICI bank ದೇಶದಲ್ಲಿ ಇಂಟರ್ನೆಟ್ ಬ್ಯಾಂಕಿಂಗ್ ಮತ್ತು ಮೊಬೈಲ್ ಬ್ಯಾಂಕಿಂಗ್ ಸೌಲಭ್ಯವನ್ನು ಪರಿಚಯಿಸಿದ ಅಥವಾ ಪ್ರಾರಂಭಿಸಿದ ಮೊಟ್ಟ ಮೊದಲ ಬ್ಯಾಂಕ್ ಸ್ನೇಹಿತರೆ. ಇಂಟರ್ನೆಟ್ ಬ್ಯಾಂಕಿಂಗನ್ನು 1996ರಲ್ಲಿ ಪ್ರಾರಂಭಿಸಲಾಯಿತು. ನೆಕ್ಸ್ಟ್ 53ನೇ ಪ್ರಶ್ನೆ, KYC ಅಂದ್ರೆ ಏನು ಅಂತ ಪ್ರಶ್ನೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಸಿ, ನಿಮ್ಮ ಗ್ರಾಹಕರನ್ನು ತಿಳಿದುಕೊಳ್ಳಿ ಅಂತ KYCದು ಫುಲ್ ಫಾರ್ಮ್. ನೆಕ್ಸ್ಟ್ 54ನೇ ಪ್ರಶ್ನೆ, KYC ಮಾನದಂಡಗಳನ್ನು ಖಾತ್ರಿಗೊಳಿಸುವ ಜವಾಬ್ದಾರಿ ಹೊಂದಿರುವವರು ಯಾರು ಅಂತ ಪ್ರಶ್ನೆ ಅದ. ಇದಕ್ಕೆ ಸರಿಯಾದ ಉತ್ತರ ಎ, ಬ್ಯಾಂಕರ್ಗಳು. ಈ KYCಯನ್ನು ಯಾರು ಮಾಡ್ಕೊಳ್ಬೇಕ್ರಿ? KYC ಬ್ಯಾಂಕ್ನವರೇ ಮಾಡ್ಕೊಳ್ಬೇಕು. ಬ್ಯಾಂಕುಗಳಿಗೆ ನಿಮ್ಮ ಗ್ರಾಹಕರನ್ನು ತಿಳಿಯಿರಿ ಮತ್ತು ಹಣದ ಪರಿಶುದ್ಧತೆ ನಿಯಮಗಳನ್ನು ರೂಪಿಸಲು ಯಾರು ನಿರ್ದೇಶಿಸುತ್ತಾರೆ ಅಂತ ಯಾರು ಡೈರೆಕ್ಟ್ ಮಾಡಿದ್ರು? ಇದಕ್ಕೆ ಸರಿಯಾದ ಉತ್ತರ ಸಿ, ಭಾರತೀಯ ರಿಸರ್ವ್ ಬ್ಯಾಂಕ್. ಬ್ಯಾಂಕ್ಗಳಿಗೆ ನಿಮ್ಮ ಗ್ರಾಹಕರನ್ನು ತಿಳಿಯಿರಿ ಅಂತ ಅನ್ನೋ ಒಂದು ನಿಯಮವನ್ನು ರೂಪಿಸ್ಲಕ್ಕೆ ಡೈರೆಕ್ಟ್ ಮಾಡಿದವರು ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದ್ರೆ RBI. KYC ಮತ್ತು AML ಮಾರ್ಗಸೂಚಿ ಉದ್ದೇಶವು ಡ್ಯಾಶ್ ಆಗಿದೆ. AML ಅಂದ್ರೆ ಏನ್ರಿ? ಆಂಟಿ ಮನಿ ಲಾಂಡ್ರಿಂಗ್ ಅಂತ ಬರ್ತದೆ. ಆಂಟಿ ಮನಿ ಲಾಂಡ್ರಿಂಗ್ ಮಾರ್ಗಸೂಚಿ ಉದ್ದೇಶ ಡ್ಯಾಶ್ ಆಗಿದೆ. ಏನಾಗಿದೆ ಇದ್ರದ್ದು ಉದ್ದೇಶ ಏನು? KYC ಮತ್ತು AML ಮಾಡುವುದು ಉದ್ದೇಶ ಏನು ಅಂತ ಅನ್ನೋದ್ರ ಬಗ್ಗೆ ಪ್ರಶ್ನೆ ಅದ. ಇದಕ್ಕೆ ಸರಿಯಾದ ಉತ್ತರ ಸಿ, ಅಪರಾಧಿ ಚಟುವಟಿಕೆಗಳಿಗೆ ಬ್ಯಾಂಕ್ಗಳನ್ನು ಬಳಸುವುದನ್ನು ತಡಿಲಕ್ಕೆ ಈ KYC ಮತ್ತು AML ಅನ್ನು ಮಾಡಲಾಗ್ತದೆ. ನಿಮ್ಮ ಗ್ರಾಹಕರನ್ನು ತಿಳಿಯಿರಿ, ಇಂಗ್ಲೀಷ್ನಾಗ ನೋ your customer ಅಂತ ಕರೀತಾರೆ. ಶಾರ್ಟ್ ಫಾರ್ಮ್ ಆಗಿ KYC ಅಂತ ನಾವು ಕರಿತೀವಿ. KYC ಅಂದ್ರೆ ಏನ್ರಿ? Know your customer. KYC ಅಂದ್ರೆ know your customer. Prevention of money laundering act ಅಡಿಯಲ್ಲಿ ಹಣಕಾಸಿನ ವಹಿವಾಟಿನಲ್ಲಿ KYC ನಿಯಂತ್ರಣವನ್ನು ಪರಿಚಯಿಸಲಾಯಿತು. ಈ KYCಯನ್ನು ಪ್ರಿವೆನ್ಷನ್ ಆಫ್ ಮನಿ ಲಾಂಡ್ರಿಂಗ್ ಅಂತ ಒಂದು ಆಕ್ಟ್ ಅದ. ಈ ಒಂದು ಆಕ್ಟ್ನ ಅಡಿಯಲ್ಲಿ ಪರಿಚಯ ಮಾಡಲಾಯಿತು. ತಮ್ಮ ಗ್ರಾಹಕರ ಸ್ಪಷ್ಟ ಪರಿಚಯ ಮತ್ತು ವಿಳಾಸವನ್ನ ಬ್ಯಾಂಕ್ಗಳು ಖಚಿತವಾಗಿ ತಿಳಿದುಕೊಂಡಿರಬೇಕು ಅಂತ ಅನ್ನೋ ಒಂದು ಉದ್ದೇಶಕ್ಕಾಗಿ ರಿಸರ್ವ್ ಬ್ಯಾಂಕ್ ನಿಮ್ಮ ಗ್ರಾಹಕರನ್ನು ತಿಳಿಯಿರಿ ಅಂತ ಬ್ಯಾಂಕ್ಗಳಿಗೆ 2002ರಲ್ಲಿ ವಿವರವಾದಂಥ ಮಾರ್ಗಸೂಚಿಗಳನ್ನು ನೀಡಿತು. 2004ರಲ್ಲಿ RBI ಎಲ್ಲ ಬ್ಯಾಂಕ್ಗಳಿಗೆ ಡಿಸೆಂಬರ್ 31, 2005ರ ಮೊದಲು KYC ಸಂಪೂರ್ಣವಾಗಿ ಪೂರ್ಣಗೊಳಿಸಬೇಕು ಅಂತ ನಿರ್ದೇಶನವನ್ನು ನೀಡಿತು. ಗ್ರಾಹಕನ ಪರಿಚಯವನ್ನು ಖಚಿತಪಡಿಸಿಕೊಳ್ಳಕ್ಕೆ ಬ್ಯಾಂಕ್ ಪಾಸ್ಪೋರ್ಟ್ ಆಗಿರ್ಬೋದು, driving licence, PAN card, Aadhaar card, ಉದ್ಯೋಗದಾತರು ನೀಡಿರ್ತಕ್ಕಂಥ ಗುರುತಿನ ಚೀಟಿ, ಇಂಥ ಯಾವುದಾದ್ರೂ ಒಂದು ದಾಖಲೆಯನ್ನು ಪರಿಶೀಲನೆ ಮಾಡ್ತದೆ. ಪರಿಶೀಲನೆ ಮಾಡಿ ಒಂದು ನಕಲನ್ನು ಅಂದ್ರೆ ಒಂದು ಜಿರಾಕ್ಸ್ ಕಾಪಿಯನ್ನು ತನ್ನಲ್ಲಿ ಇಟ್ಕೊಳ್ತದೆ.
ಅದೇ ರೀತಿ ಗ್ರಾಹಕನ ವಿಳಾಸವನ್ನು ಖಚಿತಪಡಿಸಿಕೊಳ್ಳಕ್ಕೆ ಅವರ ನಿವಾಸದ ದೂರವಾಣಿ ಬಿಲ್ ಅಂದ್ರೆ ಟೆಲಿಫೋನ್ ಬಿಲ್, ನೀರಿನ ಬಿಲ್, ವಾಟರ್ ಬಿಲ್, ಅಡುಗೆ ಅನಿಲ ಸಂಪರ್ಕದ ರಸೀದಿ ಅಂದರೆ ಗ್ಯಾಸ್ ಕನೆಕ್ಷನ್ ರಿಸಿಪ್ಟ್, ಆಮೇಲೆ ಮನೆಯ ಬಾಡಿಗೆ ಒಪ್ಪಂದ ಪತ್ರ ಅಂದರೆ ರೆಂಟ್ ಅಗ್ರಿಮೆಂಟ್, ಪಾಸ್ಪೋರ್ಟ್, ಈ ರೀತಿ ಮುಂತಾದ ದಾಖಲೆಗಳಲ್ಲಿ ಯಾವುದಾದ್ರೂ ಒಂದನ್ನು ಬ್ಯಾಂಕ್ ಪರಿಶೀಲನೆ ಮಾಡ್ತದೆ. ಪರಿಶೀಲನೆ ಮಾಡಿ ಒಂದು ಜೆರಾಕ್ಸ್ ಕಾಪಿಯನ್ನು ತನ್ನಲ್ಲಿ ಇಟ್ಕೊಂಡು ಗ್ರಾಹಕರ ವಿಳಾಸವನ್ನು ಖಚಿತಪಡಿಸ್ಕೊಳ್ತದೆ, ಅಂದರೆ ಕಸ್ಟಮರ್ ಅಡ್ರೆಸ್ಸನ್ನು ಖಚಿತಪಡಿಸ್ಕೊಳ್ತದೆ ಸ್ನೇಹಿತರೆ. ಬ್ಯಾಂಕ್ ವಂಚನೆಗಳನ್ನು ತಪ್ಪಿಸುವ ದೃಷ್ಟಿಯಿಂದ, ಆಮೇಲೆ ಬೇನಾಮಿ ಖಾತೆಗಳನ್ನು ತೆರೆದು ತೆರಿಗೆ ವಂಚನೆ ಮುಂತಾದ ಅವ್ಯವಹಾರಗಳನ್ನು ನಡೆಸುವುದನ್ನು ತಡೆಗಟ್ಟುವ ಉದ್ದೇಶದಿಂದ ಈ ನಿಯಮವನ್ನು ಜಾರಿಗೆ ತಂದಿರತಕ್ಕಂಥದ್ದು. ಇದಿಷ್ಟು KYC ಬಗ್ಗೆ ಮಾಹಿತಿ. ನೆಕ್ಸ್ಟ್ 57ನೇ ಪ್ರಶ್ನೆ, ಬ್ಯಾಂಕಿಂಗ್ ಅಥವಾ ಹಣಕಾಸು ಕ್ಷೇತ್ರದಲ್ಲಿ ಬಳಸಿದಂತೆ ALM ಪದವನ್ನು ವಿಸ್ತರಿಸಿ. ALM ಅಂದ್ರೆ ಏನು ಅಂತ ಆ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಎ, ಅಸೆಟ್ ಲೈಬಿಲಿಟಿ ಮ್ಯಾನೇಜ್ಮೆಂಟ್ ಅಂತ. ಇದು ಬ್ಯಾಂಕಿಂಗ್ ಅಥವಾ ಹಣಕಾಸು ಸಂಸ್ಥೆಗಳ ಅಸೆಟ್ ಲೈಬಿಲಿಟಿ ಮ್ಯಾನೇಜ್ ಮಾಡ್ತಕ್ಕಂಥ ಒಂದು ಸಿಸ್ಟಮ್. ಅಂದ್ರೆ ಉದಾಹರಣೆಗಾಗಿ ಅಸೆಟ್ ಮತ್ತು ಲೈಬಿಲಿಟಿ ಪ್ರಿಪೇರ್ ಮಾಡಬೇಕಾದ್ರೆ ಅಸೆಟರೇ ಆಗಲಿ ಅಥವಾ ಲೈಬಿಲಿಟಿ ಆಗಲೇ ಆಗಲಿ ಒಂದು ಬಿಟ್ಟಿದ್ರೆ ಅಂತ ತಿಳ್ಕೊಳ್ರಿ, 20,000 ಲೈಬಿಲಿಟಿ ಇತ್ತು ಅಂತ ತಿಳ್ಕೊಳ್ರಿ, ಆ ಲೈಬಿಲಿಟಿಯನ್ನು ಮೆನ್ಷನ್ ಮಾಡುವಲ್ಲಿ ಬಿಟ್ಟಿದ್ರೆ ಅಂತಂದ್ರೆ ಅದನ್ನು ಸರಿಪಡಿಸುವಕ್ಕೆ, ಅದನ್ನು ಮ್ಯಾನೇಜ್ ಮಾಡುವಕ್ಕೆ ಈ ಒಂದು ಸಿಸ್ಟಮನ್ನು ಬಳಕೆ ಮಾಡಲಾಗ್ತದೆ. 58ನೇ ಪ್ರಶ್ನೆ, ಪ್ಯಾನ್ ಎಂದರೆ ಅಂದ್ರೆ ಪ್ಯಾನ್ ಫುಲ್ ಫಾರ್ಮ್ ಕೇಳ್ಯಾರ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಖಾಯಂ ಖಾತಾ ಸಂಖ್ಯೆ, ಪರ್ಮನೆಂಟ್ ಅಕೌಂಟ್ ನಂಬರ್. ಪ್ಯಾನ್ ಬಗ್ಗೆ ಮಾಹಿತಿಯನ್ನು ನೋಡೋಣ ಸ್ನೇಹಿತರೆ. PAN full form permanent account number. ಇದು 10 ಸಂಖ್ಯೆಗಳನ್ನು ಹೊಂದಿರ್ತದೆ. ಅಲ್ಫಾ ನ್ಯೂಮೇರಿಕ್ ಕ್ಯಾರೆಕ್ಟರ್ಸ್ ಇರ್ತದ್ರಿ. ಇದ್ರಾಗ ಅಲ್ಫಾಬೆಟ್ಸ್ ಇರ್ತಾವ, ಆಮೇಲೆ ನಂಬರ್ಸ್ನ ಇರ್ತಾವ. ಈ ರೀತಿಯಾಗಿ ಒಟ್ಟು 10 ಕ್ಯಾರೆಕ್ಟರ್ಸ್ಗಳನ್ನು ಹೊಂದಿರ್ತದೆ. ಉದಾಹರಣೆಗಾಗಿ ಇಲ್ಲಿದೆ ನೋಡಿ ಸ್ನೇಹಿತರೆ, ಈ ರೀತಿ ಪ್ಯಾನ್ ಕಾರ್ಡ್ ನಂಬರ್ ಇರ್ತದೆ. ಎಲ್ಲರಿಗೂ ಗೊತ್ತದ ಪ್ಯಾನ್ ಕಾರ್ಡ್ ನಂಬರ್ ಯಾವ ರೀತಿ ಇರ್ತದೆ ಅಂತ ಎಲ್ಲರಿಗೂ ಗೊತ್ತದ. ಆದರೂ ಕೂಡ ನೋಡ್ರಿ, ಈ ರೀತಿ ಪ್ಯಾನ್ ಕಾರ್ಡ್ ನಂಬರ್ ಇರ್ತದೆ. ಮೊದಲಿನ 5 ಡಿಜಿಟ್ಗಳ ಅಲ್ಫಾಬೆಟ್ಸ್ಗಳಿರ್ತಾವ, ಅದು ಕ್ಯಾಪಿಟಲ್ ಲೆಟರ್ನಾಗೆ ಇರ್ತದ. ಅಲ್ಲಿ ಮೊದಲಿನ 5 ಏನು ಕ್ಯಾರೆಕ್ಟರ್ಸ್ ಅದಾವಲ್ಲ ಅಲ್ಫಾಬೆಟ್ನಾಗೆ ಇರ್ತಾವ, ಅದು ಕ್ಯಾಪಿಟಲ್ ಲೆಟರ್ಸ್ನಾಗೆ ಇರ್ತದ. ನೆಕ್ಸ್ಟ್ 4 ಡಿಜಿಟ್ ಅಂಕಿಯೊಳಗಿರ್ತದ, ನಂಬರ್ಸ್ನೊಳಗಿರ್ತದ. ಮತ್ತು ಲಾಸ್ಟ್ ಡಿಜಿಟ್ ಅಲ್ಫಾಬೆಟ್ನಾಗ ಇರ್ತದ. ಮೊದಲಿನ 3 ಡಿಜಿಟ್ಗಳ ಎ ಇಂದ ಜಡ್ ನಡುವಿನ ವರ್ಣಮಾಲೆ ಒಂದು ಸರಣಿಯಾಗಿರ್ತದ. ನಾಲ್ಕನೇ ಅಂಕಿ, ನಾಲ್ಕನೇ ಕ್ಯಾರೆಕ್ಟರ್, ನಾಲ್ಕನೇ ಅಕ್ಷರ ಪ್ಯಾನ್ ಹೊಂದಿದವರ ಸ್ಥಿತಿಯನ್ನ ಪ್ರತಿನಿಧಿಸ್ತದೆ. ಅಂದ್ರೆ ಅವ ಇಂಡಿವಿಜುವಲ್ ಅದನೋ, ಫರ್ಮ್ ಅದೋ, HUF ಅದೋ, ಏನದ ಅಂತ ಅದನ್ನ ಇದು ತಿಳಿಸ್ಕೊಡ್ತದೆ. ಪಿ ಅಂತಂದ್ರೆ ಇಲ್ಲಿ ಪರ್ಸನ್ ಅಂತ ಅರ್ಥ, ಟಿ ಅಂತಿತ್ತಂದ್ರೆ ಟ್ರಸ್ಟ್, ಎಫ್ ಇತ್ತಂದ್ರೆ ಫರ್ಮ್, ಎಚ್ ಇತ್ತಂದ್ರೆ HUF, C ಇತ್ತಂದ್ರೆ ಕಂಪನಿ. ಈ ರೀತಿ ಏನಪ್ಪಾ ಅಂದ್ರೆ ಪ್ರತಿನಿಧಿಸ್ತದೆ. ಅಲ್ಲಿ ಇನ್ ಕೇಸ್ ಪಿ ಇರೋ ಜಾಗದಲ್ಲಿ ಟಿ ಇತ್ತಂದ್ರೆ ಅದು ಟ್ರಸ್ಟ್ದ ಪ್ಯಾನ್ ಅದ ಅಂತ ತಿಳ್ಕೊಬೇಕು. ಓಕೆ, ಬರ್ತದ. ಐದನೇ ಅಕ್ಷರ ಅಂದ್ರೆ ಜಡ್ ಅಂತ ಅದ ಅಂತ ತಿಳ್ಕೊಡ್ರಿ. ಅಲ್ಲಿ ಜಡ್ ಅಂತ ಅದಲ್ರಿ, ಅದ್ರದ್ದು ಅರ್ಥ ಏನಪ್ಪಾ ಅಂದ್ರೆ ಪ್ಯಾನ್ ಹೊಂದಿದವರ ಕೊನೆಯ ಹೆಸರನ್ನ ಪ್ರತಿನಿಧಿಸ್ತದೆ. ಉದಾಹರಣೆಗಾಗಿ ಈಗ MT Kumbar ಇತ್ತಂತ ತಿಳ್ಕೊಡ್ರಿ, ಕುಂಬಾರ್ ಇತ್ತಂತ ತಿಳ್ಕೊಡ್ರಿ. ಪ್ಯಾನ್ ಕಾರ್ಡ್ನಾಗ ಐದನೇ ಅಕ್ಷರ ಕೆ ಬಂದಿರ್ತದೆ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂದ್ರೆ ನಮ್ದು ಕೊನೆಯ ಹೆಸರನ್ನ ಪ್ರತಿನಿಧಿಸ್ತದೆ. ನೆಕ್ಸ್ಟ್ ಮುಂದಿನ ನಾಲ್ಕು ಅಕ್ಷರಗಳ 1ರಿಂದ 9999ರ ನಡುವಿನ ಅನುಕ್ರಮ ಸಂಖ್ಯೆಗಳಾಗಿರ್ತವ. 10ನೇ ಅಕ್ಷರ ಅಂದ್ರೆ 10ನೇ ಅಕ್ಷರ ಇಲ್ಲಿ ಸಿ ಅಂತ ಏನಾದಲ್ಲ, ಅದು ಎ ನಿಂದ ಜಡ್ ವರೆಗಿನ ಯಾವುದಾದ್ರೂ ಒಂದು ವರ್ಣಮಾಲೆಯಾಗಿರ್ತದೆ. ಇದಿಷ್ಟೇನಂದ್ರೆ ಪ್ಯಾನ್ದ ಸ್ಟ್ರಕ್ಚರ್ ಸ್ನೇಹಿತರೆ. ಪ್ಯಾನ್ ಕಾರ್ಡ್ ನಂಬರ್ ಏನದಲ್ಲ, ಏನೇನು ಸೂಚಿಸ್ತದ ಅಂತ ಅನ್ನೋದ್ರ ಬಗ್ಗೆ ಮಾಹಿತಿ. ಈ ಪ್ಯಾನ್ ಅನ್ನ ಜುಲೈ 1, 1975ರಂದು ಭಾರತದಲ್ಲಿ ಕೇಂದ್ರೀಯ ನೇರ ತೆರಿಗೆಗಳ ಮಂಡಳಿ ಅಂದ್ರೆ Central Board of Direct Tax ಅಂತ ಅನ್ನೋ ಒಂದು ಡಿಪಾರ್ಟ್ಮೆಂಟ್ ಪರಿಚಯ ಮಾಡಿಸಿತು. ಇದು ಭಾರತೀಯ ಹಣಕಾಸು ಸಚಿವಾಲಯದ ಒಂದು ಭಾಗ. ಈ ಏನು Central Board of Direct Tax ಅದಲ್ರಿ, ಇದು ಭಾರತೀಯ ಹಣಕಾಸು ಸಚಿವಾಲಯದ ಒಂದು ಭಾಗ. ಇದು ಭಾರತದಲ್ಲಿ ಪ್ರಸ್ತುತವಾಗಿ ಈಗ ಆದಾಯ ತೆರಿಗೆ ಇಲಾಖೆ ಏನದಲ್ರಿ, ಈ ಆದಾಯ ತೆರಿಗೆ ಇಲಾಖೆ ಪ್ಯಾನ್ ಕಾರ್ಡ್ ಸಂಖ್ಯೆಯನ್ನು ನೀಡುತ್ತದೆ. ಆದಾಯ ತೆರಿಗೆ ಪ್ಯಾನ್ ಕಾರ್ಡ್ ಅನ್ನ ಆದಾಯ ತೆರಿಗೆ ಕಾಯ್ದೆ 1961ರ ಸೆಕ್ಷನ್ 139A, 139A ಅಡಿಯಲ್ಲಿ ನೀಡಲಾಗ್ತದೆ. ಪ್ಯಾನ್ ಕಾರ್ಡ್ ಅನ್ನ ಯಾವ ಒಂದು ಆಕ್ಟ್ನ ಅಡಿಯಲ್ಲಿ ನೀಡಲಾಗ್ತದೆ? ಇನ್ಕಮ್ ಟ್ಯಾಕ್ಸ್ ಆಕ್ಟ್ 1961 ಆಕ್ಟ್ನ ಅಡಿಯಲ್ಲಿ. ಇದಿಷ್ಟು ಪ್ಯಾನ್ ಬಗ್ಗೆ ಮಾಹಿತಿ, ಅಂದ್ರೆ ಪ್ಯಾನ್ ಕಾರ್ಡ್ ಬಗ್ಗೆ ಮಾಹಿತಿ. ನೆಕ್ಸ್ಟ್ 59ನೇ ಪ್ರಶ್ನೆ, IFSCಯಲ್ಲಿ F ಏನನ್ನ ಸೂಚಿಸುತ್ತದೆ ಅಂತ ಪ್ರಶ್ನೆ ಅದ. ಇದಕ್ಕೆ ಸರಿಯಾದ ಉತ್ತರ ಡಿ, ಫಿನಾನ್ಸಿಯಲ್. IFSC ಅಂತ ಏನಿರ್ತದಲ್ಲ, ಇದು F ಏನು ಸೂಚಿಸ್ತಂದ್ರೆ ಫೈನಾನ್ಸಿಯಲ್ ಅಂತ ಸೂಚಿಸ್ತದೆ ಸ್ನೇಹಿತರೆ, ಫೈನಾನ್ಸ್. 60ನೇ ಪ್ರಶ್ನೆ, ಭಾರತೀಯ ಹಣಕಾಸು ವ್ಯವಸ್ಥೆಯ ಕೋಡು ಅಂದ್ರೆ IFSC ಕೋಡುಗಳು ಎಷ್ಟು ಸಂಖ್ಯೆ ಹೊಂದಿರ್ತಾವ ಅಂತ ಪ್ರಶ್ನೆ ಆದ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಸಿ, 11 ಡಿಜಿಟ್ಗಳನ್ನು ಹೊಂದಿರ್ತದೆ. 11 ಕ್ಯಾರೆಕ್ಟರ್ಸ್ಗಳು ಈ IFSC ಅನ್ನು ಹೊಂದಿರ್ತದೆ. IFSC ಬಗ್ಗೆ ಮಾಹಿತಿ ನೋಡೋಣ ಸ್ನೇಹಿತರೆ. Indian Financial System Code, Indian Financial System Code ಅನ್ನೋದು IFSC full form. ಇದು ಸಂಖ್ಯೆಗಳ ಮತ್ತು ವರ್ಣಮಾಲೆಗಳ ಸಂಯೋಜನೆಯೊಂದಿಗೆ 11 ಅಕ್ಷರಗಳ ಅಲ್ಫಾ ನ್ಯೂಮರಿಕ್ ಕೋಡ್ ಸ್ನೇಹಿತರೆ. ಇದು ಈ 11 ಕೋಡ್, 11 ಕ್ಯಾರೆಕ್ಟರ್ಸ್ ಹೊಂದಿರ್ತದೆ. ಇದರೊಳಗೆ ಅಲ್ಫಾಬೆಟ್ನ ಇರ್ತಾವ, ಆಮೇಲೆ ನಂಬರ್ಸ್ನ ಇರ್ತಾವ. ಈ ರೀತಿ 11 ಕ್ಯಾರೆಕ್ಟರ್ಸ್ನ ಒಂದು ಕೋಡ್ ಇದು, ಅದು IFSC code. IFSC ಕೋಡಿಗೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ ನೋಡ್ರಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಫಸ್ಟಿಂದ 4 ಡಿಜಿಟ್ ಅಲ್ಫಾಬೆಟಿಕ್ ಅದ, ನೆಕ್ಸ್ಟ್ 7 ಡಿಜಿಟ್ ನಂಬರ್ಸನ್ನು ಹೊಂದ್ಯದ. ಈ ರೀತಿಯ 11 ಡಿಜಿಟ್ದೊಂದು IFSC code ಇರ್ತದೆ. ಓಕೆ, ಇದನ್ನು RBI ಬ್ಯಾಂಕ್ಗಳು ಮತ್ತು ಅವುಗಳ ಶಾಖೆಗಳಿಗೆ ನೀಡ್ತದೆ. ಈ IFSC code RBI ಏನು ಮಾಡ್ತದ? ಈ IFSC code RBI ನೀಡ್ತದ. RBI ಪ್ರತಿಯೊಂದು ಬ್ಯಾಂಕಿಗೆ, ಆಮೇಲೆ ತನ್ನ ಬ್ಯಾಂಕಿನ ಬ್ರಾಂಚಸ್ಗಳಿಗೆ ನೀಡ್ತದ. ಆಮೇಲೆ ಪ್ರತಿಯೊಂದು ಬ್ಯಾಂಕಿಗೆ ಸಪ್ರೇಟ್ ಸಪ್ರೇಟ್ ಆಗಿರ್ತಕ್ಕಂಥ IFSC code ನೀಡಲಾಗ್ತದೆ. IFSC code structure ನೋಡೋಣ ಸ್ನೇಹಿತರೆ. ಫಸ್ಟಿಗೆ 4 ಕ್ಯಾರೆಕ್ಟರ್ ಏನದಲ್ಲ, ಅಲ್ಫಾಬೆಟ್ಸ್ ಏನದವಲ್ಲ, ಅದು ಬ್ಯಾಂಕಿನ ಹೆಸರನ್ನು ಸೂಚಿಸ್ತವ. 0 ಇನ್ ಡಿಫಾಲ್ಟ್ ಆಗಿರ್ತದೆ, 0 ಇನ್ ಡಿಫಾಲ್ಟ್ ಆಗೇ ಇರ್ತದೆ. ನೆಕ್ಸ್ಟ್ 6 ಡಿಜಿಟ್ ಬ್ರಾಂಚ್ದ ಲೊಕೇಶನ್ ಅನ್ನ ಪ್ರತಿನಿಧಿಸ್ತದೆ ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದು ಸ್ವಿಫ್ಟ್ ಕೋಡ್ ಅಂತ ಬರ್ತದೆ. Standard format for business identifier codes ಅಂತ ಇದು ಸ್ವಿಫ್ಟ್ನ ಫುಲ್ ಫಾರ್ಮ್. ಇದೇನಂತಂದ್ರೆ ಅಲ್ಫಾ ನುಮೇರಿಕ್ ಕೋಡ್ ಆಗಿರುತ್ತೆ, 8ರಿಂದ 11 ಕ್ಯಾರೆಕ್ಟರ್ಗಳನ್ನು ಹೊಂದಿರ್ತದೆ. ಆಮೇಲೆ ಬ್ಯಾಂಕಿಂದ ಬ್ಯಾಂಕಿಗೆ ಸ್ವಿಫ್ಟ್ ಕೋಡ್ ಬೇರೆ ಬೇರೆ ಆಗಿರ್ತದೆ. ಆಮೇಲೆ ಸ್ವಿಫ್ಟ್ ಕೋಡ್ ಎದಕ್ಕೆ ಬೇಕಂದ್ರೆ ಇಂಟರ್ನ್ಯಾಷನಲ್ ಅಮೌಂಟ್ ಟ್ರಾನ್ಸ್ಫರ್ ಮಾಡಬೇಕಾಗಿತ್ತು ಅಂದ್ರೆ, ಇಂಟರ್ನ್ಯಾಷನಲ್ಲಿ ಫಂಡ್ ಟ್ರಾನ್ಸ್ಫರ್ ಮಾಡಬೇಕಾಗಿತ್ತು ಅಂದ್ರೆ ಸ್ವಿಫ್ಟ್ ಕೋಡ್ ಬೇಕಾಗಿರುತ್ತೆ. ಉದಾಹರಣೆಗಾಗಿ ಭಾರತದಿಂದ ಜರ್ಮನಿಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡಬೇಕಾಗಿತ್ತು, ಅಥವಾ ಜರ್ಮನಿಯಿಂದ ಭಾರತಕ್ಕೆ, ಅಥವಾ ಇಂಗ್ಲೆಂಡಿಂದ ಭಾರತಕ್ಕೆ, ಈ ರೀತಿ ಬೇರೆ ವಿದೇಶಗಳಿಂದ ನಮ್ಮ ಭಾರತಕ್ಕೆ ಅಮೌಂಟ್ ಟ್ರಾನ್ಸ್ಫರ್ ಮಾಡೋದಾಗಲಿ ಅಥವಾ ನಮ್ಮ ಭಾರತದಿಂದ ವಿದೇಶಗಳಿಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡಬೇಕಾಗಿತ್ತು ಅಂದ್ರೆ ಈ ಸ್ವಿಫ್ಟ್ ಕೋಡ್ ಬೇಕಾಗ್ತದೆ ಸ್ನೇಹಿತರೆ. IFSC code ನೋಡ್ರಿ, ನೀವು ಪಾಸ್ಬುಕ್ನಾಗ ನೋಡ್ಬೋದು. ಪ್ರತಿಯೊಂದು ಬ್ಯಾಂಕ್ ಪಾಸ್ಬುಕ್ನಾಗ ಫ್ರಂಟ್ ಪೇಜಿಗೆ ಇರ್ತದೆ. ಆಮೇಲೆ ಚೆಕ್ಗಳು, ಪ್ರತಿಯೊಂದು ಚೆಕ್ಕಿನ ಮೇಲೆ IFSC ಕೋಡನ್ನು ಮೆನ್ಷನ್ ಮಾಡಲಾಗ್ತದೆ. IFSC code ಪ್ರತಿಯೊಂದು ಬ್ಯಾಂಕಿನ IFSC code ಬೇರೆ ಬೇರೆನೇ ಆಗಿರ್ತದೆ. ಓಕೆ ರೀ, ಇದಿಷ್ಟು IFSC code ಬಗ್ಗೆ ಮಾಹಿತಿ. I think ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯಮಾಡಿ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡಿರಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸರಿಗೂ ಕೂಡ ಶೇರ್ ಮಾಡಿರಿ ಅಂತ ವಿನಂತಿಸಿಕೊಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.